ಆತ ಒಬ್ಬ ಶ್ರಮಜೀವಿ. ಬೆಳಗ್ಗೆಯಿಂದ ರಾತ್ರಿವರೆಗೂ ಗಾರೆ ಕೆಲಸ ಮಾಡ್ತಿದ್ದ. ತಾನು ಎಷ್ಟೇ ಕಷ್ಟಪಟ್ಟರೂ ತನ್ನ ಹೆಂಡತಿ ಮಾತ್ರ ಸುಖವಾಗಿರ್ಲಿ ಅಂತ ಬಯಸಿದ ಆ ಹುಡುಗ ಹೆಂಡತಿಯನ್ನ ಮನೆಯಲ್ಲೇ ಇರಲು ಬಿಟ್ಟಿದ್ದ. ದುರಾದೃಷ್ಟ ಹೇಗಿತ್ತು ಅಂದ್ರೆ ಆತನ ಪ್ರೀತಿಯೇ ಮೃತ್ಯುವಾಗಿ ಆತನನ್ನ ಬಲಿ ಪಡೆದುಕೊಳ್ತು. ಪ್ರೀತಿ ದೇವತೆ ಅಂತ ಭಾವಿಸಿದ ಹೆಂಡತಿ ರಾಕ್ಷಸಿಯಾಗಿ ಅವನ ಪ್ರಾಣ ತೆಗೆದ್ಲು. ತನ್ನ ಮೂರು ವರ್ಷದ ಮಗುವಿನ ಎದುರು ಆತ ನರಳಿ ನರಳಿ ಪ್ರಾಣ ಬಿಟ್ಟ. ಹೆಂಡತಿಯ ಅಕ್ರಮ ಸಂಬಂಧದ ಕಾರಣಕ್ಕೆ ಗಂಡನ ಬಲಿಯಾಗಿತ್ತು. ಈ ಘಟನೆ ನಡೆದದಾದ್ರೂ ಎಲ್ಲಿ, ಏನೀ ಸ್ಟೋರಿ ಅಂತ ಡೀಟೇಲ್ ಆಗಿ ಹೇಳ್ತೀನಿ ಕೇಳಿ. ಅದು Haveri ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಚಿಕ್ಕೆರೂರು ಗ್ರಾಮ. ಈ ಊರಲ್ಲಿ ಅದೊಂದು ಕುಟುಂಬ ಹೇಗೋ ಕಷ್ಟದಿಂದ ಬದುಕು ಸಾಗಿಸ್ತಿತ್ತು. ಗಂಡ, ಹೆಂಡತಿ, ಎರಡು ಮುತ್ತಾದ ಮಕ್ಕಳು. ಆ ಪೈಕಿ ಒಬ್ಬ ಮಗ ಹಾಗೂ ಒಬ್ಬ ಮಗಳಿದ್ಲು. ಆ ಮಗನ ಹೆಸರೇ sadique. ಸಾದಿಕ್ಗೆ ತನ್ನ ತಾಯಿ ಮತ್ತು ತಂಗಿ ಎಂದರೆ ಬಹಳ ಇಷ್ಟ. ಅದೇನಾಯ್ತು ಗೊತ್ತಿಲ್ಲ, ಚಿಕ್ಕ ವಯಸ್ಸಿನಲ್ಲಿರುವಾಗ್ಲೇ ಈ ಹುಡುಗನ ತಾಯಿ ತೀರಿಕೊಂಡ್ರು. ತಾಯಿ ತೀರಿಕೊಂಡ ಕೆಲವೇ ದಿನಗಳಲ್ಲಿ ತಂದೆ ಮನೆ ಬಿಟ್ಟು ಓಡಿ ಹೋಗಿದ್ದ. ಅಲ್ಲಿಗೆ sadique ಅನಾಥವಾದ. ತಾನು ಅನಾಥನಾದ್ರೂ ತನ್ನ ತಂಗಿ ಅನಾಥಳಲ್ಲ, ಅವಳ ಪಾಲಿಗೆ ನಾನಿದ್ದೀನಿ ಅಂತ ತಂಗಿಯ ಪಾಲಿಗೆ ಸರ್ವಸ್ವವೂ ಆದ. ಹೀಗೆ ಅಣ್ಣ ತಂಗಿ ಇಬ್ರು ಬದುಕು ಸಾಗಿಸ್ತಿದ್ರು. sadique ಗಾರೆ ಕೆಲಸ ಕಲ್ತ, ಅಷ್ಟೋ ಇಷ್ಟೋ ದುಡಿಯಲು ಆರಂಭಿಸಿದ. ಬೆಳೆದು ದೊಡ್ಡವರಾದ ಬಳಿಕ ಗಾರೆ ಕೆಲಸ ಮಾಡಿ ಕೂಡಿಟ್ಟ ಹಣದಲ್ಲಿ ತಂಗಿಯ ಮದುವೆಯನ್ನು ಮಾಡಿ ಮುಗಿಸ್ದ. ಇನ್ನೇನು ಬದುಕಲ್ಲಿ ಎಲ್ಲವೂ ಸರಿಯಾಗಿತ್ತು. sadique ಅಂದ್ರೆ ಊರಿನ ಜನರಿಗೆ ಸಿಕ್ಕಾಪಟ್ಟೆ ಇಷ್ಟ. ಯಾಕಂದ್ರೆ sadique ಇಡೀ ಬದುಕಲ್ಲಿ ಯಾರ ತಂಟೆಗೂ ಹೋದೋನಲ್ಲ. ಹಣ ಎಷ್ಟೇ ಕೊಡ್ಲಿ, ಯಾರೇ ಕೆಲ್ಸಕ್ಕೆ ಕರೆದ್ರೂ ಬರಲ್ಲ ಅಂದ ಉದಾಹರಣೆನೇ ಇಲ್ಲ. ಅತ್ಯಂತ ಸಭ್ಯಸ್ಥನಾಗಿದ್ದ sadique ಒಳ್ಳೆ ಹುಡುಗ ಅನ್ನೋದು ಊರಿನ ಎಲ್ಲರ ಅಭಿಪ್ರಾಯ. ಹೀಗಾಗಿ ಸಾದಿಕ್ಗೆ ಹೆಣ್ಣು ಸಿಗೋದು ತುಂಬಾ ಕಷ್ಟವಾಗ್ಲಿಲ್ಲ. ಅದೇ ಊರಿನ salma ಅನ್ನೋ ಚಂದದ ಹುಡುಗಿಯನ್ನ ಸಾದಿಕ್ಗೆ ಕೊಟ್ಟು ಮದುವೆ ಮಾಡಿದ್ರು. ಮದುವೆಯಾದ sadique ಕಷ್ಟಪಟ್ಟು ಮನೆ ಕಟ್ಟಿಕೊಳ್ಳುವ ನಿರ್ಧಾರವನ್ನು ಮಾಡಿದ್ದ. ಇಲ್ಲಿ ನಾವು ನೀವು ಗಮನಿಸಬೇಕಾದ ವಿಷಯ ಏನಂದ್ರೆ, sadique ಮನೆ ಕಟ್ಟೋಕೆ ಲಕ್ಷಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡಲಿಲ್ಲ. ಬದಲಾಗಿ ಪ್ರತಿದಿನ ಕೆಲಸ ಮುಗಿಸಿ ಬಂದ ನಂತರ ತಾನೇ ತನ್ನ ಕೈಯಾರೆ ಕೆಲಸ ಮಾಡಿ ತನಗೊಂದು ಮನೆ ಕಟ್ಕೊಂಡ. ಒಬ್ಬನೇ ವ್ಯಕ್ತಿ ತನಗೆಂದು ಒಂದು ಪುಟ್ಟ ಮನೆ ಕಟ್ಕೊಳ್ತಿರೋದನ್ನ ನೋಡಿದ ಊರಿನ ಜನ ಆತನ ಛಲಕ್ಕೆ ಶಹಬಾಷ್ ಅಂದಿದ್ರು. ಹೇಗೋ ಒಂದೊಳ್ಳೆ ಮನೆ ಕಟ್ಕೊಂಡ. ಜೊತೆಗೆ sadique ಹಾಗೂ ಸಲ್ಮಾಗೆ ಮುದ್ದಾದ ಮಗುವೊಂದು ಹುಟ್ಟಿತ್ತು. ಎಲ್ಲ ಚೆನ್ನಾಗಿದ್ದಾಗ ಮೊನ್ನೆ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಸ್ನಾನಕ್ಕೆ ಹೋದಾಗ sadique ಜಾರಿ ಬಿದ್ದಿದ್ದ. ಹಾಗಂತ salma ಅಳುತ್ತಾ ಅಕ್ಕಪಕ್ಕದವರನ್ನ ಸಹಾಯಕ್ಕೆ ಕರೆದ್ಲು. ಹತ್ತಿರದ ಆಸ್ಪತ್ರೆಯಲ್ಲಿ ವೈದ್ಯರು ಕಂಡೀಷನ್ ಸೀರಿಯಸ್ ಆಗಿರೋದ್ರಿಂದ ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರೆ ಬದುಕಬಹುದು ಅಂದ್ರು. ಬೆಳಗ್ಗೆ ಆರು ಗಂಟೆಗೆ ಸ್ನಾನಕ್ಕೆ ಹೋಗಿದ್ದ sadique ಅದ್ ಹೇಗೆ ಬಿದ್ದು, ಅದ್ ಹೇಗೆ ತಲೆಗೆ ಬಲವಾದ ಪೆಟ್ಟು ಬಿತ್ತು, ಪ್ರಾಣ ಹೋಗುವಂತದ್ ಏನಾಯ್ತು ಅಂತ ಯಾರಿಗೂ ಅರ್ಥ ಆಗ್ಲಿಲ್ಲ.
sadique ಸಂಬಂಧಿಕರು ಕೇವಲ ಎಂಟು ಹತ್ತು ನಿಮಿಷಗಳಲ್ಲಿ ಅವನನ್ನ ಆಸ್ಪತ್ರೆಗೆ ತಲುಪಿಸಿದ್ರು. ಅಲ್ಲಿ ವೈದ್ಯರು ಈತನ ಪ್ರಾಣ ಹೋಗಿ ಆರೇಳು ಗಂಟೆಗಳಾಗಿದೆ ಅಂದ್ರು. ಅಲ್ಲಿದ್ದ ಅಷ್ಟೂ ಜನರಿಗೆ ಜೀವ ಜಲ್ಲಂದಿತ್ತು. ಒಂದು ಗಂಟೆಯ ಹಿಂದೆ ಬಚ್ಚಲು ಮನೆಯಲ್ಲಿ ಬಿದ್ದವನ ಪ್ರಾಣ ಏಳೆಂಟು ಗಂಟೆಯ ಹಿಂದೆ ಹೋಗೋಕೆ ಹೇಗೆ ಸಾಧ್ಯ ಅನ್ನೋದು ಅವರ ಪ್ರಶ್ನೆಯಾಗಿತ್ತು. sadique ಶವವನ್ನ ಸರಿಯಾಗಿ ಗಮನಿಸಿದ ವೈದ್ಯರಿಗೆ ನಿಜಕ್ಕೂ ಏನಾಗಿರಬಹುದು ಅನ್ನೋ ಅಂದಾಜು ಸಿಕ್ಕಿತ್ತು. sadique ತಲೆಗೆ ಮಚ್ಚಿನಿಂದ ಹೊಡೆದ ಏಟುಗಳಿದ್ವು. ಕುತ್ತಿಗೆಯಲ್ಲಿ ಏನನ್ನೋ ಬಿಗಿದ ಗಾಯದ ಗುರುತುಗಳಿದ್ವು. ಆತನ ಮೈ ಮೇಲೆ ಪರಚಿದ ಗಾಯಗಳಿದ್ವು. ಇದು ಬಿದ್ದು ಸತ್ತಿರೋ ಕೇಸಲ್ಲ ಅಂತ ಗಮನಿಸಿದ ವೈದ್ಯರು ಇರೋ ವಿಷಯವನ್ನ ಹಂಸಬಾವಿ ಠಾಣೆಯ ಪೊಲೀಸರಿಗೆ ತಿಳಿಸಿದ್ರು. ಅಸಹಜ ಸಾವಿನ ಪ್ರಕರಣವನ್ನ ತನಿಖೆ ಮಾಡೋಕೆ ಶುರು ಮಾಡಿದ ಪೊಲೀಸರಿಗೆ ಮೊದಲು ಸಿಕ್ಕಿದ್ದೆ sadique ಹೆಂಡತಿ salma. salma ಹೇಳಿದ ಕತೆ ಸುಳ್ಳು ಅಂತ ಆದಾಗ ಅವಳನ್ನೇ ಮೊದಲು ಕರೆದು ಸತ್ಯ ಬಾಯ್ಬಿಡಿಸಿದ್ರು. salma ಹೇಳಿದ ಸತ್ಯಕತೆ ಕೇಳಿ ಪೊಲೀಸರಿಗೆ ಅಯ್ಯೋ ಅನ್ನಿಸ್ತು. ಆ ಸತ್ಯಕತೆ ಏನು ಅಂತ ನೀವು ಕೇಳ್ಬಿಡಿ. ಪ್ರತಿದಿನ ಕೆಲ್ಸಕ್ಕೆ ಹೋಗ್ತಿದ್ದ sadique ತನ್ನ ಮುದ್ದಿನ ಮಡದಿ ಸಲ್ಮಾಳನ್ನ ಮನೆಯಲ್ಲೇ ಬಿಟ್ಟು ಹೋಗ್ತಿದ್ದ. salma ಮನೆ ಕೆಲಸವನ್ನೆಲ್ಲ ಮುಗಿಸಿದ ನಂತರ ಏನ್ ಮಾಡ್ತಾಳೆ, ಅವಳ ಕೈಯಲ್ಲಿರೋ ಮೊಬೈಲ್ ಎಂಥ ಅಪಾಯಕಾರಿ ಅಂತೆಲ್ಲ ಈ ಹುಡುಗ ಯಾವತ್ತೂ ಯೋಚನೆನೇ ಮಾಡಿರ್ಲಿಲ್ಲ. ಅದೊಂದು ದಿನ salma ಯಾರೊಂದಿಗೋ ಮಾತಾಡೋದನ್ನ ಗಮನಿಸಿದ sadique ಯಾರದು ಅಂತ ಕೇಳಿದ್ದ. salma ಉತ್ತರಿಸಲು ತಡಬಡಾಯಿಸಿದಾಗ ಅವಳ ಮೊಬೈಲ್ ಕಿತ್ಕೊಂಡು ನೋಡ್ದ. ಆಗ ತಾನು ನಂಬಿದ್ದ ಹೆಂಡತಿ ಆ ನಂಬಿಕೆಗೆ ದ್ರೋಹ ಬಗ್ತಿರೋದು ಅವನ ಗಮನಕ್ಕೆ ಬಂತು. salma ಅದ್ಯಾರೋ ತಲೆ ಮಾಸ್ತವನ್ನ ಬೆನ್ಬಿದ್ದಿದ್ಲು. ಇಬ್ರು ಚಾಟಿಂಗು ಡೇಟಿಂಗು ಅಂತ ಪ್ರೀತಿ ಪ್ರೇಮ ಪ್ರಣಯದಲ್ಲಿ ಮುಳುಗೋಗಿದ್ರು. ಇನ್ನು ಮಾನ ಮರ್ಯಾದೆ ಅಂದ್ರೆ ಅಂಜುವ ಮಧ್ಯಮ ವರ್ಗದ ಹುಡುಗ sadique ಈ ವಿಷಯವನ್ನ ದೊಡ್ಡದ್ ಮಾಡ್ಲೇ ಇಲ್ಲ. ಹೆಂಡತಿ salma ಬಳಿ ಆ ಹುಡುಗನ ಬಗ್ಗೆ ವಿಚಾರಿಸ್ದ. ಮದ್ವೆಗೂ ಮುಂಚೆ ಸಲ್ಮಾಗೆ ಜಾಫರ್ ಎಂಬ ಹುಡುಗನೊಂದಿಗೆ ಪ್ರೇಮಾಂಕುರವಾಗಿತ್ತಂತೆ. ಮದುವೆಯ ನಂತರವೂ ಇವರಿಬ್ಬರ ಪ್ರೇಮ ಮುಂದುವರೆತಿತ್ತು. ಸಹಜವಾಗಿಯೇ ಅದು ಅಕ್ರಮ ಸಂಬಂಧದ ರೂಪ ಪಡೆದಿತ್ತು. ವಿಷಯ ತಿಳಿದ sadique ಹೆಂಡತಿಗೆ ವಾರ್ನ್ ಮಾಡಿ ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡು ಅಂತ ಹೇಳಿ ಮೊಬೈಲ್ ಕಿತ್ಕೊಂಡ್ಬಿಟ್ಟಿದ್ದ. ಇದರಿಂದ ಕೋಪಗೊಂಡಿದ್ದ salma ಹಾಗೂ ಅವಳ ಪ್ರಿಯಕರ ಜಾಫರ್ ತನ್ನ ಸಂಬಂಧಕ್ಕೆ ಅಡ್ಡಿಯಾಗ್ತಿರೋ ಸಾದಿಕ್ನ ನಾವು ಮುಗಿಸ್ಬಿಟ್ರೆ ನಾವಿಬ್ರು ಪ್ರತಿದಿನ ಸ್ವತಂತ್ರ ಹಕ್ಕಿಗಳಾಗಿ ಸೇರಬಹುದು ಅಂತ ಸಂಚು ರೂಪಿಸಿದ್ರು. ಅವತ್ತು ಸೆಪ್ಟೆಂಬರ್ ಇಪ್ಪತ್ನಾಲ್ಕು. sadique ಎಂದಿನಂತೆ ಕೆಲಸ ಮುಗಿಸಿ ಮನೆಗ್ ಬಂದ. ಪ್ರೀತಿಯಿಂದಲೇ ಅವನನ್ನ ಮಾತನಾಡಿಸಿದ salma ಹಳೇದ್ನೆಲ್ಲ ಮರ್ತಿರುವಂತೆ ನಾಟಕ ಮಾಡಿ ಆತನಿಗೆ ಊಟ ಬಿಡಿಸಿದ್ಲು. ಊಟದ ನಂತರ sadique ಮಲಗಿ ನಿದ್ರಿಸಲು ಆರಂಭಿಸಿದ. sadique ಅತ್ತ ನಿದ್ರೆಗೆ ಜಾರದಾಗ ಇತ್ತ ಅವಳ ಪ್ರಿಯಕರ ಜಾಫರ್ ಮನೆಗೆ ಎಂಟ್ರಿ ಕೊಟ್ಟಿದ್ದ. ಇಬ್ಬರು ಸೇರಿ sadique ಮುಖದ ಮೇಲೆ ದಿಂಬು ಇಟ್ಟು ಅವನನ್ನ ಕೊಂದು ಬಿಡೋಣ ಅಂತ ತೀರ್ಮಾನಿಸಿದ್ರು. ದಿಂಬು ಮುಖದ ಮೇಲೆ ಬೀಳುತ್ತಲೇ ಸಾದಿಕ್ಗೆ ಎಚ್ಚರವಾಯ್ತು. ಇಬ್ರು ಸೇರಿ ಬಲವಾಗಿ ಅದುಮಿದ್ರು. sadique ಒದ್ದಾಡಿ ತಪ್ಪಿಸ್ಕೊಂಡ. ಸಾದಿಕ್ನ ಚೀರಾಟದಿಂದ ಪಕ್ಕದಲ್ಲೇ ಮಲಗಿದ್ದ ಮೂರು ವರ್ಷದ ಕಂದಮ್ಮ ಎದ್ದುಕೊಳ್ತಿತ್ತು. ಮನೇಲಿ ಏನಾಗ್ತಿದೆ ಅಂತ ಅದಕ್ಕೆ ಅರ್ಥವಾಗ್ಲಿಲ್ಲವಾದ್ರೂ ಎಲ್ಲವನ್ನೂ ನೋಡುತ್ತಾ ಅಮ್ಮನ ಕ್ರೌರ್ಯಕ್ಕೆ ಸಾಕ್ಷಿಯಾಗಿತ್ತು.
sadique ದಿಂಬಿನಿಂದ ತಪ್ಪಿಸಿಕೊಂಡಾಗ ಆತನ ಕುತ್ತಿಗೆಯನ್ನ ಬಟ್ಟೆಯಿಂದ ಬಿಗಿದುಕೊಳ್ಳುವ ಪ್ರಯತ್ನ ಮಾಡಿದ್ರು. sadique ಅದಕ್ಕೂ ಬಗ್ಗದೆ ಪ್ರಾಣ ಉಳಿಸಿಕೊಳ್ಳಲು ಒತ್ತಾಡ್ತಿದ್ದ. ಕೊನೆಗೆ ಪಕ್ಕದಲ್ಲೇ ಇದ್ದ ಮಚ್ಚಿನಿಂದ sadique ತಲೆಗೆ ಬಲವಾಗಿ ಹೊಡೆದ್ರು. ಆ ಮಚ್ಚಿನೇಟಿಗೆ sadique ತಪ್ಪಿಸಿಕೊಳ್ಳಲಾಗ್ಲಿಲ್ಲ. sadique ಅಸಹಾಯಕನಾದ ಕೂಡಲೇ ಮತ್ತೊಂದು ಏಟು ಅವನ ತಲೆಗೆ ಬಿದ್ದಿತ್ತು. ಮಚ್ಚಿನಿಂದ ಹೋಳಾದ ತಲೆಯಿಂದ ರಕ್ತ ಹರಿಯುತ್ತಿತ್ತು. sadique ಪ್ರಜ್ಞೆ ತಪ್ಪಿ ಬಿದ್ದ. ತೀವ್ರ ರಕ್ತಸ್ರಾವವಾಯಿತು. ತನ್ನ ಮೂರು ವರ್ಷದ ಕಂದಮ್ಮನ ಕಣ್ಣೆದುರೇ sadique ಪ್ರಾಣ ಬಿಟ್ಟ. ಕೂಡಲೇ ಅವನ ಶವವನ್ನ ಬಚ್ಚಲು ಮನೆಗೆ ಸಾಗಿಸಿದ್ರು. ಬೆಳಗಿನ ಜಾವದವರೆಗೂ ಜಾಫರ್ ಹಾಗೂ salma ಮನೆಯಲ್ಲೇ ಇದ್ರು. ನಸುಕಿನ ಜಾವ ಜಾಫರ್ ಮನೆಯಿಂದ ಹೊರಟು ಹೋದ. ಈತ salma ನನ್ನ ಗಂಡ ಬಚ್ಚಲು ಮನೆಯಲ್ಲಿ ಜಾರಿ ಬಿದ್ರು ಅಂತ ಕೂಗಿಕೊಂಡ್ಲು. sadique ತಲೆಗೆ ಪೆಟ್ಟಾಗಿದ್ದನ್ನ ನೋಡಿ ಊರಿನವರು, ಸಂಬಂಧಿಕರು ಅವಳು ಹೇಳಿದ ಕಥೆಯನ್ನ ನಂಬಿದ್ರು. ಆತ ಆಸ್ಪತ್ರೆಯಲ್ಲಿ ಇಷ್ಟೆಲ್ಲ ನಡೆಯುತ್ತಿರುವಾಗ ಇತ್ತ ಒಂದಿಬ್ಬರು ಸಂಬಂಧಿಕರ ಬಳಿ sadique ಮಗು ಸತ್ಯ ಬಾಯ್ಬಿಟ್ಟಿತ್ತು. ಅಮ್ಮ ಅಪ್ಪನಿಗೆ ಹೊಡೆದ್ಲು, ಅಪ್ಪ ಅಳ್ತಿದ್ರು ಅಂತ ಮಗು ಹೇಳಿದ್ನೆಲ್ಲ ಮೊಬೈಲ್ನಲ್ಲಿ ವಿಡಿಯೋ ಮಾಡಿ ಪೊಲೀಸರಿಗೆ ಕೊಟ್ರು. ಇತ್ತ ವೈದ್ಯರು ಅನುಮಾನ ವ್ಯಕ್ತಪಡಿಸಿದ್ರಿಂದ ಪೊಲೀಸರು ಸತ್ಯ ಬಾಯ್ಬಿಡಿಸಿದ್ರು. sadique ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನ ಕಳ್ಕೊಂಡ, ತಂಗಿ ಜೊತೆ ಬೆಳೆದ, ತಂದೆ ಊರು ಬಿಟ್ಟು ಹೋದ. ಯಾವ ಸಂಬಂಧವೂ ಇಲ್ಲದಿದ್ದಾಗ ಹೆಂಡತಿಯನ್ನೇ ನಂಬಿದ್ದ. ಅವಳು ಕೂಡ ಹೀಗೆ ದ್ರೋಹ ಬಗೆದು ಯಾವ ತಪ್ಪೂ ಮಾಡದ sadique ಪ್ರಾಣವನ್ನ ತೆಗೆದದ್ದನ್ನ ಕಂಡು ಊರಿನವರು ಮಮ್ಮಲ ಮರುಗಿದ್ರು. ಸಾದಿಕ್ನನ್ನ ಕೊಂದವರನ್ನ ನಮಗೆ ಕೊಡಿ, ನಾವು ಅವರಿಗೆ ಪಾಠ ಕಲಿಸ್ತೀವಿ ಅಂತ ಊರಿನವರು ಪೊಲೀಸರೆದುರು ಗಲಾಟೆ ಮಾಡಿದ್ರು. ಅಂದ್ರೆ sadique ಎಷ್ಟರ ಮಟ್ಟಿಗೆ ಅವರ ಪ್ರೀತಿಯನ್ನ ಗಳಿಸಿದ್ದ ಅಂತ ನೀವೇ ಯೋಚಿಸಿ. ಇದೆಲ್ಲದರ ನಂತರವೂ ಕೊನೆಗೆ ತನ್ನ ತಂದೆಯನ್ನ ತಾಯಿಯೇ ಹೊಡೆದು ಕೊಲ್ಲುವ ಹಾಗೂ ತಂದೆ ಚೀರುತ್ತಾ ಅಳುತ್ತಾ ಕಣ್ಣೆದುರೇ ಪ್ರಾಣ ಬಿಟ್ಟಿದ್ದನ್ನ ನೋಡಿದ ಆ ಮಗುವಿನ ಮನಸ್ಸು ಏನಾಗಿರ್ಬೇಡ. ಆ ಮಗು ಈಗ ಯಾರೇ ಕೇಳಿದ್ರೂ ಆ ಕಥೆಯನ್ನ ಹೇಳುತ್ತೆ. ತಂದೆ ಶವವಾಗಿ ಬಿದ್ದಿದ್ರೆ ತಾಯಿ ತನ್ನ ಪ್ರಿಯಕರನ ಜೊತೆ ಜೈಲು ಸೇರುತ್ತಾಳೆ. ಇದನ್ನ ವಿಧಿಯಾಟ ಅನ್ಬೇಕೋ ಸ್ವಯಂಕೃತ ಅಪರಾಧ ಅನ್ಬೇಕೋ ಗೊತ್ತಿಲ್ಲ. ಒಂದು ಹೆಣ್ಣು ಮಾಡುವ ಸಣ್ಣ ವಂಚನೆ ದೊಡ್ಡ ಗಂಡಾಂತರಕ್ಕೆ ಕಾರಣವಾಗ್ಬಿಡತ್ತೆ. ಕಾಮಾತುರಾಣಂ ನ ಲಜ್ಜ ನ ಭಯಂ ಅನ್ನೋ ರೀತಿ ಯಾವ ಹೆದರಿಕೆಯೂ ಇಲ್ಲದೆ ಇವರಿಬ್ರು ಒಂದು ಪ್ರಾಣವನ್ನೇ ತೆಗೆದಿದ್ದಾರೆ. ಅವರ ಚಟಕ್ಕಾಗಿ ಶ್ರಮಜೀವಿ sadique ಪ್ರಾಣ ಬಿಟ್ಟಿದ್ದು ಮಾತ್ರ ನಿಜಕ್ಕೂ ಬೇಸರದ ಸಂಗತಿ.